ಹಾಪ್ರಿ ಫುಲ್.
ಟೈಮರ ಎಂಟಾತು, ನಮ್ಮ ಮುಡಿ ಬಸ್ ಸ್ಟ್ಯಾಂಡ್ ಕುಂದಿರ್ಬೇಕು. ಹೋಗಕಿ ಕಾಲೇಜ್ ಬಿಟ್ಟು ಬರ್ಬೇಕು, ಹೋಗ್ತೀನಿ.
ಸುನೀಲ್ ಇಲ್ಲೇ ಅದಂದ ಚಾ ಇಮಲ್ ಫ್ರೀ ಆತ, ಬರೋಬ್ಬರಿ ಆತ. ಸುನಿಲ ಚಾ ಸುನಿಲ್ ಅನ್ಬಂದ.
ಚಾ ಕೊಡ್ರಿ.
ಏನಪ್ಪ ಮತ್ ಸಮಾಚಾರ?
ಏನಿಲ್ಲ, ಈಗ ಹೋಗ್ಬೇಕು ಮುಂದಿನ ಸಮಾಚಾರಕ್ಕೆ.
ಹ್ಮ್ ಏನೇನ್ ಕೆಲ್ಸ?
ಐತ್, ಹೋಗ್ಬೇಕು.
ಹ್ಮ್ ಅಪ್ಪಾರ್ ಕೇಳತ್ತಿದ್ರು.
ಹ್ಮ್ ಕೇಳ್ತಾರ ಹಂಗ.
ಹ್ಮ್ ಇಲ್ಲಿ ಕೇಳತ್ತಿದ್ರಪ್ಪ.
ಹ್ಮ್ ನೀ ಚಾ ಕುಡಿ, ನಾನು ಸ್ವಲ್ಪ ಕೆಲ್ಸಕ್ಕೆ ಹೋಗ್ತಾನ.
ಕೆಲ್ಸ ಅರ್ಜೆಂಟ್ ಐತೆನ?
ಹಾ, ಅರ್ಜೆಂಟ್ ಐತಿ.
ಮತ್ ಇಮಲ್ ಹೇಳ.
ವಿಮಾನ ಮ್ಯಾಗ ಕೊಟ್ಟು ಬಿಡ್ರಿ ಹಂಗ.
ಹಾ, ಬಿಲ್ ಕೊಡ್ತೀನಿ ತಡಿ.
ಇಲ್ಲ ಬ್ಯಾಡ, ಕೊಡ್ತನ.
ಹೇಳ್ತಿ ಹಂಗಾದ್ರ ನೀ
ಹ್ಮ್ ಅಣ್ಣ, ಫೋನ್ ಪೇ ಹಾಕಿ ನೋಡ್ರಿ.
ಓಕೆ ರೀ, ಓಕೆ.
ಚಿಕ್ಕ ಹುಡುಗರು ಚೇಂಜ್ ಆಗತ್ತಾರ ನೋಡ್ರಿ.
ಏನ್ ಅಲ್ಪ ಮತ್ತೇನೈತಿ ಈಗ ಎಲ್ಲ ಈಗ ಇತ್ತಿತ್ಲಾಗ ಎಲ್ಲ ಜನರೇಷನ್ ಹಂಗೈತಿ, ಯಾರು ಏನ್ ಮಾಡೋದೈತಿಪ್ಪ.
ಇಲ್ಲ, ನಮ್ಮ ಹುಡುಗ ಸುನಿಲ ಮೊದಲ ಬಾರಿ ಇದ್ದ, ಯಾಕೋ ಏನೋ ಬೇರೆ ನಡ್ಸ್ಯಾನ.
ಹ್ಮ್ ಹಾ ಹಾ ಬರ್ತಾನ ಬರ್ತಾನ ಬರ್ತಾನ, ನೀ ಚೆಕ್ ಮಾಡ್ಲಾಕ ಗೊತ್ತಾಗತ್ತ ಅವಾಗ.
ಬರ್ತಾನ್ರಿ ಡೈಲಿ, ಡೈಲಿ ಬರ್ತಾನ. ಹಾ, ಅದೇ ಫಾಲೋ ಮಾಡ್ಬೇಕ. ಅವ್ರ ಅವ್ರ ಅಪ್ಪಾರು
ಫಾಲೋ ಮಾಡಿ ಫಾಲೋ ಮಾಡಿದ್ರ ನಿಮ್ ಫ್ರೆಂಡ್ ಹೆಂಗ್ ಅದಾನ ಅನ್ನೋದು ಗೊತ್ತ.
ಅವ್ರ ಅಪ್ಪ ಸ್ಟ್ರಿಕ್ ಅದಾನ್ರಿಪ್ಪ ಮೊದ್ಲ.
ಹೌದ್
ಹಾ, ಈಗಿಂದ ಯಾಕಂದ್ರ ಅಲ್ಲಿ ಹೊಕ್ಕನ ಇಲ್ಲಿ ಹೊಕ್ಕನ ನನ್ ಕೇಳ್ತಾನ.
ಹಾ ಹೌದೌದು, ದೋಸ್ತಿ ಐತಂದ್ರ
ಅಂದ್ರ ದೋಸ್ತಿ ಅಲ್ರಿ. ಇಲ್ಲಿ ಏನಾರ ಆತಂದ್ರ ಪಟ್ಕ ಏನ್ರ ಮಾಡಿ ಏನ್ರ ಹೋದ ಎಲ್ಲಾರ ಮಾಡ್ಕೊಂಡಂದ್ರ ಉತ್ತರ ಕೊಡ್ಬೇಕು.
ಏ ಅದು
ಸೀದಾ ಬರುದು ದೋಸ್ತಿ ಮನಿಗೆ ತಂದೆ ತಾಯಿ.
ಕರೆಕ್ಟ್ ಕರೆಕ್ಟ್ ರೀ ಮತ್ತ ಹೌದಲ್ಲ.
ಕರೆಕ್ಟ್ ಇಲ್ರಿ? ಅದ್ರ ಸಂಬಂಧ ಅವನ ಮ್ಯಾಗ ಒಂದ್ ಕಣ್ ಇಡ್ತೀನಿ.
ಏ ಇಲ್ಲ ಇಲ್ಲ, ಯಾಕಂದ್ರ ಫಾಲೋ ಮಾಡೋದು ಯಾಕೆ ನೀವು ಇಬ್ರು ಕೂಡಿ ನಾಳೆ ಒಂದ್ ವೇಳೆ ಅವಾಗ ಏನ್ರ ಆತಂದ್ರ ನಿನ್ನ ಕೇಳವ್ರಲ್ಲ, ಹೌದಿಲ್ಲ?
ಹೌದೌದೌದೌದು, ಖರೆ ಖರೆ ಅಲ್ರಿ.
ಅದಕ್ಕಂತ ಯಾಕಂದ್ರ ಫ್ರೆಂಡ್ ಅನ್ನೋದು ಫ್ರೆಂಡ್ಸ್ is second wife.
ಹಾ ಹಾ ಹಾ
ಅವಾಗ ಏನಾದ್ರೂ ನೀನ್ ನೋಡ್ಬೇಕು, ನಿನಗ್ ಏನಾದ್ರೂ ಅವ್ರು ನೋಡ್ಬೇಕು, ಬಹಳ ಇಂಪಾರ್ಟೆಂಟ್ ಅದ.
ಹಾ ಖರೆ ಅಲ್ರಿ. ಹೌದೌದು.
ಯಾಕಂದ್ರ ಏನಪ್ಪಾ, ಯಾಕಂದ್ರ ಮತ್ತೊಬ್ಬರು ಗೆಳೆಯರಿಗೆ ಒಂದು ಆ, ಒಂದು ಮಾದರಿಯಾಗಿರ್ಬೇಕು ನೀವೆಲ್ಲಾರು.
ಹಾ, ಮಾದರಿ. ಹಾ, ಅದೇ ರೀ, ಅದೇ ಅದೇ ಖರೆ ಆತ್ರಿ.
ಅದೇ ಒಂದು ನಮ್ದು ಒಂದು ಇದು.
ಇನ್ನ ಮಾತಿನ ಗದ್ದಲ ನಂಗೂ ಚಾ ಆರ್ತಿ ಎಲ್ಲಿ ಹೋಗ್ಯಾನ ನೋಡ್ತೇನ್ರಿ.
ಓಕೆಪ್ಪ, ಓಕೆ ಓಕೆ.
ಬರೋಣ್ರಿ.
ಇನ್ನ ಬರಾಕತ್ತಿಲ್ಲ.
ಈ ಊರಾಗ ನನಗೆ ಯಾರು ಕಣ್ಣು ಮುಚ್ಚಂಗಿಲ್ಲ, ನಿನಗೆ ಗೊತ್ತೈತಿ ಬಾ ಮುಂದ್. ಇಷ್ಟ್ಯಾಕ್ ಲೇಟ್ ಆಯ್ತ?
ಹ್ಮ್ ನಿನ್ಗೇನ್ ಗೊತ್ತೈತಿ? ನಮ್ ಊರಿಂದ ನಮ್ ಮನಿಯಿಂದ ಹೊಲ್ದಾಗಿಂದ ಬಂದು ರೋಡಿಗ್ ಬಂದು ಬೆಳಿಗ್ಗೆ ಬಸ್ ಹಿಡ್ಕೊಂಡ್ ಬರ್ಬೇಕಂತ ಅಂದ್ರನ ರಗಡ್ ಆಕತ್ ನನಗ. ಅಡ್ಡು ಬಿದ್ದು ಬಂದ್ ಕೇಸಿಂದ್ರ ಇನ್ನು ನಮ್ ಊರಿಗೆ ಎಂತವ್ರು ಬಸ್ಸ ಬರಂಗಿಲ್ಲ ಗಿರ್ಗಾವಿಗೆ, ಸಾಕಾಗ್ ಹೋಗಿರ್ತೈತಿ ನನ್ಗ.
ಹ್ಮ್. ನಾಷ್ಟಾ ಅದು ಮಾಡಿಲ್ಲ?
ನಾಷ್ಟಾ ಅದು ಏನೂ ಮಾಡಿಲ್ಲ, ಮಧ್ಯಾಹ್ನ ಊಟಕ್ಕೆ ಹೋಗೋಣ.
ಆಯ್ತಾ ಮಧ್ಯಾಹ್ನ
ಸರಿ ಆಯ್ತು, ಟೈಮ್ ಆಯ್ತು, ನಾನ್ ಕಾಲೇಜಿಗೆ ಬಿಟ್ ಬಾ.
ನಡಿ, ನಾ ಬ್ಯಾಗ್ ತಂದೀನಿ, ನಡಿ ಮನೆಗೆ ಹೋಗ್ತೀನಿ.
Basically.
ಆಯ್ತು, ಜಲ್ದಿ ಬಾ, ಕ್ಲಾಸ್ ಮುಗಿಸಿ.
ನೀ ಜಲ್ದಿ ಬಾ ಜಲ್ದಿ ಬಾ ಅಂತ ಏನ್ ಕಿಶನ್ ಅಂತಿ. ಕ್ಲಾಸ್ ಏನ ಕೂಡ್ಲಾರ್ದ ಹಂಗೆ ಬರ್ಲಿ ಏನ್ ಕ್ಲಾಸ್ನ್ಯಾಗ? ಹೋದ್ ವರ್ಷ ಹಿಂಗಾಗಿ ಎಕ್ಸಾಮ್ ಫೇಲ್ ಆಗೀನಿ. ನಮ್ಮ ಅವ್ವಂಗ ಹೇಳಿಲ್ಲ ನಾನ ಕ್ಲಾಸಿಗೆ ಹೋಗ್ತೇನೆ ಅಂತ ಹೇಳಿ ಹೇಳಿ ಬಂದೇನಿ.
ಈ ಸಲ ಈ ಸಲ ಪಾಸ್ ಆಗ್ತಿ, ಜಲ್ದಿ ಬಾ.
ಸರಿ ಆಯ್ತು, ಎರಡ್ ಗಂಟೆಗೆ ನೀ ಬೇಗ ಬಂದ್ ನಿಲ್ಲರ ಇಲ್ಲಿ.
ಆಯ್ತು, ಹೋಗಿ ಬಾಯ್.
ಹ್ಮ್ ಸರಿ ಬಾಯ್.
ಬಿಟ್ಟೆ.
ಹಾ ಏ ಸ್ಟಾಪ್ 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 ಸ್ಟಾಪ್,
ಯಾಕೆ?
ಇಲ್ಲೇ ಸ್ಟಾಪ್ ಮಾಡ. ನಾನ್ ಗುಡಿ ಒಳಗ್ ಬರಂಗಿಲ್ಲ, ಇಲ್ಲೇ ಕೂತ್ಕೊಂಡ್ ಮಾತಾಡೋಣಂತ ಬಾ. ಹ್ಮ್
ಸರಿ ನಡಿ. ಯಾಕೆ ಗುಡಿ ಒಳಗೆ ಬರಂಗಿಲ್ಲ ಅಂದಿ?
ನಿನ್ಗೇನ್ ಗೊತ್ತೈತಿ ನನ್ ಸಮಸ್ಯೆ? ಇಲ್ಲೇ ಕೂತ್ಕೊಂಡ್ ಮಾತಾಡೋಣಂತ ಬಾ. ಕ್ಲಾಸ್ನ್ಯಾಗ ಯಾರು ಬಂದಿರ್ಲೇ ಇಲ್ಲ ಇವತ್, ಸರ್ ಬಂದಿರ್ಲಿಲ್ಲ, ಸ್ಟೂಡೆಂಟ್ಗಳು ಅಷ್ಟೊಂದ್ ಬಂದಿರ್ಲಿಲ್ಲ.
ಹ್ಮ್.
ಅದು ಬಿಡು, ನೀನೇನು ಇಷ್ಟ್ ಜಲ್ದಿ ಬಂದ್ ನಿಂತಿ, ಹೋಗೇ ಇಲ್ಲ ನೀನು?
ನಾ ಹೋಗಿ ವಾಪಸ್ ಬಂದೆ.
ಟೈಮ್ ಟೈಮ್ ಫ್ರೀ ಇತ್ತಲ್ಲ.
ಟೈಮ್ ಫ್ರೀ ಇತ್ತು ಅಥವಾ ನೀನ ಮಾಡ್ಕೊಂಡ್ ಬಂದ್ಯೋ?
ಇಲ್ಲ, ಸ್ವಲ್ಪ ಕೆಲಸ ಇತ್ತು, ಮುಗಿಸ್ಕೊಂಡು ಅದಕ್ಕೆ ಬೇಗ ಬಂದೆ.
ಯಾಕೋ ಇತ್ತೀಚೆಗೆ ನಿಂದ ಬಾಳ ಓವರ್ ಆಗತೈತೆ ಅಂತ ಅನ್ಸಾಕತ್ತಿಲ್ಲ ನಿಂದ?
ಇಲ್ಲ, ಅನ್ಸತ್ತಿಲ್ಲ. ಬರೀ ಇದಾಯ್ತಲ್ಲ ಸಂಶಯ ಪಡೋದು, ನಡಿ ಬಾ ಹೋಗು ನಿನ್ ಸಾಕು.
ಹ್ಮ್.
ಇಲ್ಲೇ ಕುಂದ್ರು.
ಹಾ, ಕೊಡೋಣ.
ಹ್ಮ್ ಮತ್ತೆ
ಮತ್ತೆ ಹೇಳು.
ಏನಾಯ್ತು ಕಾಲೇಜು?
ಹೇಳಿದಿನ್ಲ ಅಲ್ಲೇ.
ಮತ್ತೆ ಹಂಗ್ಯಾಕೆ ಸಂಶಯ ಪಟ್ಟು ನನ್ನ ಮೇಲೆ?
ನೀ ಹಂಗ ಮಾಡಾತಿಲ್ಲ ಇತ್ತೀಚೆಗೆ.
ಇಲ್ಲ, ನಿನ್ ಮ್ಯಾಲ ನನಗೆ ಪ್ರೀತಿ ಹೆಚ್ಚಾಗೈತಿ.
ಓಹ್, ಪ್ರೀತಿ.
ಹ್ಮ್
ಹೌದ್, ಪ್ರೀತಿ ಮಾಡಾತಿ.
ಹ್ಮ್
ಪ್ರೀತಿನ ಕಂಟಿನ್ಯೂ ಮಾಡಾವ. ಏನ್ ಮದ್ವಿ ಗಿದ್ವಿದ್ ಏನಾದ್ರು ಯೋಚನೆ ಮಾಡಿಯೋ?
ಮದ್ವೆ ಆಗೋನು ಮೊದಲ ಕಾಲೇಜ್ ಮುಗಿಸು, ಆಗುನತ್ ಮದ್ವಿ.
ನಿಮ್ಮಪ್ಪ ಒಪ್ಲಿಲ್ಲ ಅಂತ ಅಂದ್ರ ಮದ್ವಿಗೆ?
ಒಪ್ಸುನತ್ತ ಮೊದಲ್ ನೀನು ನಿಮ್ಮ ಮನ್ಯಾಗ ಒಪ್ಪಸ, ಆಮೇಲೆ ನೋಡು ತಡಿ. ಯಾಕ ಶೆಕಿ ಆಕತ್ ನಂಗು.
ನಿನಗ್ ಮದ್ವಿ ಅಂದ್ರ ನನ್ ವಿಷಯ ಅಂತ ಅಂದ್ರ ನಿನಗ್ ಶೆಕೆನ ಆಗ್ತೈತ್ ನೋಡು.
ಹೌದಾ? ಹಂಗೇನಿಲ್ಲ.
ನಿಮ್ ಮನ್ಯಾಗ ನಿಮ್ಮ ಅಪ್ಪನ ಒಪ್ಪಸ್, ಮೊದ್ಲ ನಿಮ್ಮ ಅಪ್ಪ ಬೆರಿಕೆ ಅದಾನ.
ನಾ ಒಪ್ಪಸ್ತೇನೆ ತಗೋ, ಅವ್ರು ಒಪ್ಲಿಕ್ಕಂದ್ರು ನಾನು ನಿಂಗೆ ಊರ್ ಕರ್ಕೊಂಡ್ ಹೋಗ್ತೇನ.
ಓಡಿ ಅಪ್ಪ ಓಡಿ ಅಂತ ಅಂದ್ರ ನನಗದ್ರು ಆಗಂಗಿಲ್ಲ.
ಹ್ಮ್
ನಮ್ಮ ಅವ್ವನ್ ಬಿಟ್ ನಾ ಬರಂಗಿಲ್ಲಪ್ಪ. ಮಾವ ನನ್ನ ಬಾಳ ಪ್ರೀತಿಯಿಂದ ಜೋಪಾನ ಮಾಡ್ಯಾಳ. ನಾ ಒಬ್ಬೇಕೆ ಮಗಳ್ ನಮ್ಮವ್ವ. ನಮ್ಮವ್ವ ಎಷ್ಟ್ ಕಷ್ಟ ಪಟ್ಟಾಳ, ಎಷ್ಟ್ ನನಗೋಸ್ಕರ ಜೀವನ ತ್ಯಾಗ ಮಾಡ್ಯಾಳ ಅಂತೇನೋ ನನಗ್ ಗೊತ್ತದ. ನಮ್ಮ ಅವ್ವನ್ ಬಿಟ್ ನಾ ಬರಂಗಿಲ್ಲ. ನಮ್ಮ ಅವ್ವನ್ ಒಪ್ಪಿಸ ನಾ ಮದ್ವಿ ಆಕ್ಕೀನಿ.
ಆಯ್ತು, ನೀವು ಕೇಳಿ ನಿಮ್ಮ ಅವ್ವಾಗ ನಿಮ್ಮ ಅವ್ವಾಗ ಹೇಳ್ ಹೇಳಿದನೆಲ್ಲ ನಾವು ಲವ್ ಮಾಡಿದ ವಿಷಯ ಹೇಳಿ ನಿಮ್ಮ ಅವ್ವಾಗ.
ನಮ್ಮ ಅವ್ವಾಗ ನಾ ಹೇಳ್ತೀನಿ, ನಾ ಹೆಂಗಾದ್ರು ಮಾಡಿ ಒಪ್ಪಿಸ್ತೀನಿ ನಮ್ಮ ಅವ್ವನ.
ಹ್ಮ್
ನಮ್ಮ ಅವ್ವನ್ ಬಗ್ಗೆ ನನಗ್ ಗೊತ್ತೈತಿ. ಓಡ್ ಬರುದಂತ ಅಂದ್ರ ನನಗ ಆಗಂಗಿಲ್ಲ.
ಹ್ಮ್
ನಮ್ಮವ್ವ ಹೊಟ್ಟಿ ಗಟ್ಟಿ ಗಟ್ಟಿ ಅಕ್ಕಿ ಅಕ್ಕಿ ಸುಖವನ್ನ ನೋಡಿಲ್ಲ ಆಕಿ ನನ್ಗ. ನನ್ ಸುಖ ನೋಡ್ಕೇಸಿ ನನಗ ಹೊಲ್ದಾಗ ನಿಮ್ ಹೊಲ್ದಾಗ ದುಡ್ದಿದ್ದೆಲ್ಲಾ ನನ್ಗ ಮಾಡ್ಯಾಳ ಆಕಿ. ನನ್ ಕಾಲೇಜ್ ಫೀಸ್ ಆಯ್ತು, ನನ್ ಡ್ರೆಸ್ ಆಯ್ತು, ನನಗ್ ಎದಕ್ಕೂ ಕಡಿಮೆ ಆಗ್ಲಾರ್ದಂಗ ನೋಡ್ಕೊಂಡಾಳ ಆಕಿ ನಮ್ಮವ್ವ.
ಹ್ಮ್
ನಮ್ಮ ಅವ್ವಗ್ ನನಗ್ ತ್ರಾಸ್ ಕೊಡಾಕ್ ಇಷ್ಟ ಇಲ್ಲ. ನಾ ಆಕಿನ ಒಪ್ಪಿಸಿ ಮದ್ವಿ ಆಕಿನಿ. ನೀನು ನಿಮ್ ಮನ್ಯಾಗ ಒಪ್ಪಸ್.
ನಮ್ಮ ಮನ್ಯಾಗ ಒಪ್ಲಿಕ್ಕಂದ್ರ ನಾನು ನಿಂಗೆ ಕರ್ಕೊಂಡ್ ಹೋಗ್ತೇನೆ ತಗೋ, ಟೆನ್ಷನ್ ತಗೋಬೇಡ.
ಕರ್ಕೊಂಡ್ ಹೋಗೋದ್ರ ಬಗ್ಗೆ ಮಾತಾಡಕ್ ಹೋಗ್ಬೇಡ, ಒಪ್ಪಿಸ ಮದ್ವಿ ಆಗೋದ್ರ ಬಗ್ಗೆ ಮಾತಾಡ್ ನೀನ್.
ಆಯ್ತು, ನೀನು ಮ- ಮ- ಅಲ್ಲಿ ಮಾತಾಡ ಮನ್ಯಾಗ ಹೇಳ ನನಗೆ ಆಮೇಲೆ.
ನೋಡು, ನೀನು ನಿಮ್ ಮನ್ಯಾಗ ನಿಮ್ ಅಪ್ಪನ ಒಪ್ಪಸ, ನಾನು ನಮ್ಮ ಅವ್ವನ ಒಪ್ಪಸ್ತೇನೆ.
ಹ್ಮ್
ಬಾಳ ದಿನ ಇದು ಮಾಡೋದಕ್ ಹೋಗ್ಬೇಡ, ಒಂದ್ ಸ್ವಲ್ಪ ದಿನ ಆಗ್ಲಿ. ಯಾಕಂತ ಅಂದ್ರ ಊರಾರ್ ಕಣ್ಣಿಗೆ ಎಲ್ಲಾನು ನಿಂತ್ ಬಿಟ್ಟಿವಿ ನಾವಂತರು. ಆ ಕಡೆ ತಿರ್ಗಾಡುದು, ಈ ಕಡೆ ತಿರ್ಗಾಡುದು, ಬೈಕ್ ಮೇಲೆ ಅಡ್ಡಾಡುದು, ಅಲ್ಲಿ ಊಟ ಮಾಡೋದು, ಅಲ್ಲಿ ಕುಂದ್ರುದು, ಇಲ್ಲಿ ಕುಂದ್ರುದು, ಬರೇ ಇದಾಗೈತಿ ನಮ್ದ. ನೀನು ಒಪ್ಪಸು, ನಾನು ಒಪ್ಪಸ್ತೇನೆ. ಆಮೇಲೆ ಈ ಕಡೆಗ ನೋಡೋಣ ಅಂತ ಮುಂದ್ ಏನಾಗ್ತೈತೆ ಅಂತ.
ಆಯ್ತಾ, ಮುಂದೆ ಏನೋ ಟೈಮ್ ಐತಿ, ಸರಿ ಹೋಗುನ್ ಬಾ, ಟೈಮ್ ಆಗೈತಿ.
ಒಂದ್ ನಿಮಿಷ, ನಾ ಒಂದ್ ಮಾತ್ ಕೇಳ್ತೀನಿ ನಿನ್ನ.
ಹ್ಮ್ ಕೇಳ.
ನನ್ ಕೈ ಬಿಡುದಿಲ್ಲ ನೀನ?
ಇಲ್ಲ, ಬಿಡಲ್ಲ.
ನಿಜ?
ಹಾ, ನಮ್ಮ ಮನೆಯವ್ರು ಯಾರು ಬಂದ್ರು ಬಿಡಲ್ಲ, ಯಾರು ಬಂದ್ರು ನಾ ಕೇಳಲ್ಲ.
ಹೌದಾ?
ಹ್ಮ್ ಒಟ್ಟೆ ನಿನ್ ಸಂಬಂಧ ಊರ್ ಎದುರಾದ್ರು ನನ್ನ ಪ್ರಾಣ ಹೋದ್ರುನು ನಾನು ನಿನ್ ಕೈ ಬಿಡಲ್ಲ, ಬಾ.
ಹಂಗಿದ್ರ ಮಾತ್ ಕೊಡು ನನ್ಗ.
ನಮ್ಮ ಅವ್ವ ಯಾರು ಹೇಳಿರಂಗಿಲ್ಲ, ಅರಿವೆಲ್ಲ ಕರೆಕ್ಟ್ ಅದಾವಲ್ಲ, ಆ ಕಡೆ ಈ ಕಡೆ ಅಡ್ಡಾಡೀನಿ. ಮೊದ್ಲ ಸಂಶಯ ಮಾಡ್ತಾಳ ನಮ್ಮವ್ವ. ಶಿವ ದೇವಾ.
ಏನವ ಸಾಲಿಗೆ ಹೋಗಿ ಇಷ್ಟೊತ್ತಿಗೆ ಬರುದನ? ಆ ಟೈಮ್ ಟೇಬಲ್ ಇಲ್ಲ ಮನಿಗ್ ಬರೋದರ್ಶನ.
ಹ್ಮ್
ಹೆಣ್ಮಕ್ಳು ಎಷ್ಟ್ ಸಾಕ್ಬೇಕನ್ನೋದ್ ನಮಗ ಗೊತ್ತೈತಿ. ಹೌದು, ಏನವ ಸಾಕಾಗ್ಬಿಟ್ಟೈತಿ ನಿನ್ ಸಲಾಕಿ.
ದೇವಾ, ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ.
ಇಷ್ಟ ಹೇಳ್ತಾ ನೋಡುವ ಮಗಳು.
ಕ್ಲಾಸ್ ಎಷ್ಟ ಹಾಕಿದ್ರ ಅದಕ್ಕ ಲೇಟ್ ಆತ. ಯಾಕ ಇಷ್ಟ ಚಿಂತೆ ಮಾಡ್ತಿ, ಯಾಕ ಒದರಾಡ್ತಿ? ನಿನ್ನಂಗ ಇರ್ಬೇಕೇನ್ ನಾನು? ಕಲ್ತ್ ನೌಕರಿ ತಗೋಬೇಕಿಲ್ಲ ನಾನು? ನಿನ್ ಟೆಂತ್
ನಮ್ಮಂಗ ಏನ್ ಆಗೋದ್ ಬೇಡವ, ನೀನ ನೌಕರಿ ತಗೋವ ಚಂದಂಗ್ ಕಲಿತ. ಗೌಡ್ರು ಇದು ಹೊಲಕ್ ಹೋಗಂತೇಳಿ ಇದನ್ ಮಾಡಂದ್ರ ನಾ ಒಂದ್ ಕಟ್ಗಿ ತರ್ತನವ, ಒಂದ್ ಬಾಂಡೆ ತಿಕ್ಕವ ನೀನು.
ಶುರು ಆತ್ ನೋಡ್ ನಿನ್ ಬಂದ ತಕ್ಷಣ ಬಾಂಡೆ ತಿಕ್ಕ ಆದ ಇದ ಅಂತ ಹೇಳಿ.
ಏ- ಏನ್ ಮಾಡೋದ್ ಬೇವ, ನನಗೂ ಬ್ಯಾಸ್ರ ಅನ್ನೋದ್ ಇರುದಿಲ್ಲ. ಹಾ ಮಾಡೇವ ಮಗಳ, ಹೋಗ್ಲ್ಯಾನ ಹೊಲಕ್ಕ?
ಆಯ್ತಾರ ಹೋಗನ್, ಆಯ್ತಾರ ಹೋಗಿ.
ಅವಸ್ ಬಾಂಡೆ ತಿಕ್ಕವ ಮಗಳ, ನಾನ್ ಅಟ್ ಹೊಲಕ್ ಹೋಗಿ ಬರ್ತೀನಿ.
ಹ್ಮ್ ಆಯ್ತಾರ ಬೇ. ಹ್ಮ್ ನಮ್ಮ ಅವ್ವನೊಂದ್ ಕಿರಿಕಿರಿ, ಅಲ್ಲೊಂದ್ ಕಿರಿಕಿರಿ, ಸಾಲ್ಯಾಗ ಒಂದ್ ಕಿರಿಕಿರಿ, ಸಾಕಾ ಹೋಗೈತಿದ್ ಎಲ್ಲಾರ ಸಂಬಂಧನು.
ಏನ್ ಬಿಡವ, ಮಗಳು ಒಬ್ಬಾಕಿ ಅದಾಳ. ಇನ್ನ ಅಡಿಗೆದು ನೀರ್ ಕುಡಿಸ್ಬೇಕು. ಆಕಿನೆಲ್ ಹಚ್ಕೋತ ಇದನ್ ಮಾಡ್ಲಿ, ಕುಡ್ಸಿ ಕುಡಿಸ್ತಾನ ಹೋಗಿ. ಏನ್ ಮಾಡುದು? ಬಕೆಟ್ ಅದು ಎಲ್ಲಿಟ್ಟಾರೇನ ಗೌಡ್ರು, ಎಲ್ಲಿಟ್ಟಾರ? ಏನ್ ನಮ್ಮ ಮಗಳ ಸಲಾಗಿ ಸಾಕಾಗ್ಬಿಟ್ಟೈತಿ. ಸಾಲಿ ಆತ ಅದ ಕಾಲೇಜ ಇದ ಈ ಅಂತೇಳಿ ನನ್ ತಲಿ ಒಬ್ಬಾಕೆ ದಗದ ಮಾಡೋದಾಗೈತಿ ಮನ್ಯಾಗ. ನನಗಂತೂ ಸಾಕ್ ಸಾಕಾಗ್ಬಿಟ್ಟೈತಿ.
ಬಾಯವ ಬಾಯವ,
ಹೇಳಪ್ಪ ತಮ್ಮ.
ಆರಾಮದಿಲ್ಲವ?
ಆರಾಮದ ನೋಡಿಪ್ಪ, ನೀನು?
ಹ್ಮ್, ಆರಾಮ್ ನೋಡು. ಸಾಕ್ಷಿ ಬಂದಾಳ ಕಾಲೇಜಿಂದ?
ಯಪ್ಪ ಈಗ ಬಂದ್ಲು. ನಾನ ಊಟ ಅದು ಮಾಡವ, ಕಟ್ಗಿ ಮುರ್ಕೊಂಡ್ ಬರ್ತೀನಿ ಅಂತೇಳಿ ಬಂದ ನೋಡ್ಯಪ್ಪ ಇಲ್ಲೇ.
ಹಾ, ಏ ನೀ ದುಡ್ಡು ದುಡ್ಡು ಸಾಯ್ತಿ, ಅಕ್ಕಿ ಕೊಟ್ಟು ಕೆಲ್ಸಕ್ಕೆ ಹಚ್ಬೇಕಿಲ್ಲ?
ಏ ಏನಪ್ಪ ಉಪ್ಪುಪರ್ಕ್ ದೇವ್ರ ಒಂದ್ ಕೊಟ್ಟಾನ, ಅದ ಚಂದಂಗ್ ಸಾಲಿ ಕಲತ್ ನಮ್ಮಂಗ ದುಡಿಬಾರ್ದು ಹೊಲ್ದಾಗ ಅಂತೇಳಿ ಕಲ್ಸಾಕತ್ತನ್ ಬಾಯಪ್ಪ.
ಹಾ,
ಈ ಏನ್ ಮಾಡೋದು,
ಹೌದಾ, ಈಗ ಬಂದೇನ?
ಈಗ ಬಂದು ನೋಡ್ಯಪ್ಪ, ಇವತ್ ಕಟ್ಗಿ ಮುರಿಯಾಕತ್ತನ್.
ಆಕಿ ಸಾಕ್ಷಿನ ಈಗ ಬಂದು
ಸಾಕ್ಷಿನ ಈಗ ಬಂದಾಳ್ಯಪ್ಪ, ಅಲ್ಲೇ ಇದಾಳ ಮನ್ಯಾಗ, ಬಿಟ್ಟು ಬಂದಿನ್.
ಹ್ಯಾಂಗ ಎಷ್ಟೊತ್ತಾಗಿ ಹೋದ್ರೆ ಹೆಂಗ?
ಏನ್ ಬಿಡಿಯಪ್ಪ, ಒಂದ್ ಒಮ್ಮೆ ಬಸ್ ಬರ್ತಾವ, ಒಮ್ಮೆ ಬಸ್ ಬರಂಗಿಲ್ಲ.
ಹಾ
ಅವನ ಅಟ್ ತಮ್ಮ ಕರ್ಕೊಂಡ್ ಬರ್ತಾನ ಸುನೀಲ, ಆ, ಬಿಟ್ಟು ಹೊಕ್ಕಾನೆಪ್ಪ ಕರ್ಕೊಂಡ್ ಹೋಗುದದು.
ಹಾ, ಅವ ಬಿಟ್ಟು ಬಿಟ್ಟು ಬರಕ್ ಬಂದಿರ್ತಾನ.
ಹಾ ಯಪ್ಪ.
ಹಾ ಹಾ ಹಾ, ಬರೋಬ್ಬರಿ ಬರೋಬ್ಬರಿ ಆಯ್ತವ.
ಏನ್ ಹೇಳಪ್ಪ, ಮತ್ ಏನ ಹೇಳಾಕ್ ಬಂದಿದ್ದಿ?
ಏ ಏನಿಲ್ಲ, ಅದಕ್ಕ ಬಂದಾಳಿಲ್ಲ.
ಏ ತಮ್ಮ, ಬಾ ದಿವ್ಸಕ್ ಬಂದಿ, ಒಂದ್ ಚಾರ ಮಾಡ್ತ ನಡಿಯಪ್ಪ, ಕಟ್ಟಿಗೆ ಮುರ್ಕೊಂಬಂದ್.
ಚಾಗಿ ಏನ್ ಬೇಡ, ಬರುವ ಕುಡಿದ್ ಬಂದಿನಿ.
ಹ್ಮ್
ಆತ ಅದನ್ನ ಕೇಳಕ್ ಬಂದಿದ್ನ.
ಹೌದಪ್ಪ, ಮತ್ತೇನ್ರಿ ಸಮಾಚಾರಪ್ಪ ತಮ್ಮ?
ಏನಿಲ್ಲ ಏನಿಲ್ಲ, ಎಲ್ಲ ಆರಾಮ.
ಹೌದಾ, ಎಲ್ಲ ಆರಾಮೈತೆಪ್ಪ? ಹೋಕ್ಯಪ್ಪ?
ಹಾ, ಬರ್ತಾನ. ಏನ್ ಮಾಡತ್ತಾನ ಸುನಿಲ? ತಾಯಿ ನೋಡಿದ್ರೆ ಹಿಂಗ ಹೇಳಿದ್ಲು, ಅವ್ರ ಮಗಳು ಈಗ ಬರತ್ತಾಳ. ಟೈಮ್ ಕಾಲೇಜ್ ಎರಡು ಗಂಟೆಗೆ ಬಿಡ್ತೈತಿ, ಐದೂವರೆಗೆ ಬಂದಾಳ ಅಂದ. ಹಿಂಗ ಅಲ್ಲಿ ಚಾದ ಅಂಗಡಿಯಾಗೂ ಮಿಸ್ ಹೊಡಿತಿ, ಹೊಳ್ಳಿ ಹೊಲಕ್ಕೆ ಹೋದಾಗೂ ಮಿಸ್ ಹೊಡೈತಿ, ಇಲ್ಲಿ ಮಿಸ್ ಹೊಡೈತಿ. ಅಂದ್ರ ಏನೋ ನಡದೈತಿ, ಫಾಲೋ ಮಾಡ್ಬೇಕವ್ರು ಅಂದಾಗ ಗೊತ್ತಾಕೈತಿ.
ಯಾರು ಇದ್ದಂಗಿಲ್ಲ, ಸಾಕ್ಷಿ ಮಾತಾಡ್ಸಿ ಹೋಗೋಣ ತಡಿ. ಸಾಕ್ಷಿ, ಸಾಕ್ಷಿ, ಸಾಕ್ಷಿ,
ಏ ಇಲ್ಯಾಕ್ ಬಂದಿ ನೀನ?
ನಮ್ಮ ಹೊಲಕ್ ನಾ ಬಂದೇನಿ ಇಲ್ಲಿ.
ನಾವ್ ಹೊಲಕ್ ಹೋಗ್ಬೇಕಿಲ್ಲ, ಮತ್ತೆ ಇಲ್ಯಾಕ್ ಬಂದಿ ಮನೆಗೆ?
ಯಾರು ಇದ್ದಿಲ್ಲ, ಸುಮ್ ನೀನ್ ನೋಡಂಗ ಅದಕ್ ಬಂದೆ.
ಯಾರಾದ್ರೂ ನಮ್ಮ ನಮ್ಮ ಅವ್ವ ಇಲ್ಲೇ ಕಡ್ಡಿ ಕಡಿಯಕತ್ತ ಗೌಡ್ರ ಏನಾದ್ರು ನೋಡಿದ್ರ ನನ್ನ ಪರಿಸ್ಥಿತಿ ಏನಾಗ್ಬಾರ್ದು.
ಯಾರೇನು ಅನ್ನೋದಿಲ್ಲ.
ಹೋಗ್ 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 ನೀನ್ ಹೋಗ್, ಯಾರಾದ್ರೂ ಬಂದಿಂದ ಹೋಗ.
ಹ್ಮ್ ಆಯ್ತಾ, ಕಾಲೇಜ್ ಜಲ್ದಿ ಬಾ ನಾಳೆಗೆ.
ಹಾ ಬರ್ತೀನಿ ಅಂತ. ಮನಿ ಕಡೆ ಬರ್ಬೇಡ ಅಂತ ನನ್ನ ಮಾತ ಕೇಳಂಗಿಲ್ಲ. ಗೌಡ್ರ ನೋಡ್ಲಿ, ನಮ್ಮ ಅವ್ವಾರ ನೋಡ್ಲಿ, ಏನ್ ನನ್ ಪರಿಸ್ಥಿತಿ ಹೋಗ ಅಂತೂ.
ಓಹೋ, ಹಿಂಗ್ ನಡತ್ ನಿನಗೆ ಗದ್ಲಿದೆ ಅದ ಹತ್ತಿನು ಮರ. ಒಂದ್ ರೂಪಾಯಿ ಕಿಶೆಕ್ ನನಗ್ ಬರೋಲ್ಲು. ಗೌಡನ್ ಕಡೆರ ರೊಕ್ಕ ಇಸ್ಕೊಂಡ್ ಹೋಗ್ಕಂಡ್ ಸುಮ್ನಿಲ್ಲ. ಅವನು ಹತ್ತು ಹೊಂಟ್ರ ಚಡ್ಡಿ ದೋಸ್ತ್ ಮಗ ಇವ. ಅಂಥದ್ರಾಗ ನನ್ ಬಿಟ್ಬಿಟ್ಟು ಕುಡಿಯಾಕತ್ತಾನ ಮಾಡಾಕತ್ತಾನ ಅಂತ ನಾ ತಿಳ್ಕೊಂಡಿನಿ. ಇದು ದಾರಿನ ಬ್ಯಾರೆ ಹೋಗಿತ್ತು ಯಪ್ಪ. ಐತ್ ಇವತ್ತೈತ್ ಮಗಂದೊಂದು ಗೌಡ್ರ ಕಡೆ ಹೋಗಿ ತಡಿ ಗದ್ಲ ಹಿಡ್ಸೋಣತ್ತಿದ್ನೆಲ್ಲ ಕೂಡಿ. ಸಾಕ್ಷಿ ಸಾಕ್ಷಿ,
ಬಾಣ ಯಾಕ?
ಈ ಗೌಡ್ರು ದೊಡ್ಡ ಗೌಡ್ರು ಸಣ್ಣ ಗೌಡ್ರು ಏನ್ರ ಬಂದಿದ್ರಮ್ಮ?
ಇಲ್ಲ, ಬಂದಿಲ್ಲ.
ಹೌದಾ?
ಹಾ,
ಕಾಲೇಜ್ಗೆ ಹೋಗಿಂದ ಬಂದೆ?
ಇವಾಗ ಬಂದಿ ನಾನು.
ಹೌದಾ, ಸರಿ ಸರಿ. ಆರಾಮದಿಲ್ಲ?
ಹಾ, ನೀವು?
ಆರಾಮದ್ನವ.
ಹಾ,
ಮುಂದ್ ಸ್ವಲ್ಪ ಆರಾಮ್ ತಪ್ಪೋದಳವ.
ಲಾಸ್ಟಿಗೆ ಏನೋ ಮಾತ್ ಮಾತಾಡಿದಿಲ್ಲ ಇವ. ನೋಡ್ಬಿಟ್ಟ ನೀನಿವ. ನಮ್ಮವ್ವಾಗ ಏನಾದ್ರು ಹೇಳಿದ್ನಂದ್ರ ಗೊತ್ತಾತಂದ್ರ ಏನ್ ಮಾಡ್ಬೇಕೀಗ? ಹ್ಮ್ ಛೇ,
ಸಾಕ್ಷಮ್ಮ, ಸಾಕ್ಷು ಮಗಳ ಕಟ್ಗಿ ಹಿಂದ್ ಹೋಗದನ್ ಬೇವ, ಒಂದ್ ನೀರ್ ತಗೊಂಬಾ ಬೇ ಅಮ್ಮ.
ಅವ್ವ ಅವ್ವಾನು ಬಂದ್ಲು. ಹ್ಞೂ ಬೇ, ತಂದೆ.
ಬಾ ಬೇ, ಲಗುಟ್ ಜಲ್ದಿ ತಗೊಂಬಾ, ವಜ್ಜಾಗಿದ್ದು.